ಸ್ನೇಹಿತರೆ, ನೋ ಬ್ಲೇಮಿಂಗ್ is allowed. ನಮ್ಮ ಅಪ್ಪ ಅಮ್ಮನಿಂದ ಹೀಗಾಯಿತು, ನನ್ನ ಬಡತನದಿಂದ ಹೀಗಾಯಿತು, ಸರ್ಕಾರಗಳು ಸರಿ ಇಲ್ಲ, ಗ್ರಾಮ ಪಂಚಾಯತಿ ಸರಿ ಇಲ್ಲ, ಅದೆಲ್ಲ ಬಿಟ್ಬಿಡ್ಬೇಕು. ನೋ ಬ್ಲೇಮಿಂಗ್ is allowed. ನಾನು ಹೀಗಾಗಿದ್ದೀನಿ ಅನ್ನೋಕ್ಕೆ ನಾನೇ ಕಾರಣ. ಇಲ್ಲೊಂದು ವಾಸ್ತುಶಿಲ್ಪ ತೋರಿಸ್ತಾ ಇದ್ದೀನಿ ನಿಮಗೆ, ಸೆಲ್ಫ್ ಚಿಸಲ್ ಆ್ಯಂಡ್ ಹ್ಯಾಮರ್. ತಾನೇ ಸ್ವಂತ ಚಿಸಲ್ ಹಿಡಿದುಕೊಂಡು ತನ್ನನ್ನು ತಾನು ಸೃಷ್ಟಿಸಿಕೊಳ್ಳುತ್ತಿರುವಂಥ ವ್ಯಕ್ತಿ. ಅಮೋಘವಾದ ವಾಸ್ತುಶಿಲ್ಪ. ತುಂಬ ಕಡೆ ನೋಡಿ ನಾನು ಖುಷಿ ಪಡ್ತಾ ಇರ್ತೀನಿ. ಯಾಕಂದರೆ ನಮ್ಮನ್ನು ನಾವೇ ಮಾಡ್ಕೋಬೇಕು, we are self made, ನಾವು ನಾವೇ ರೂಪಿಸ್ಕೋಬೇಕು. ಜೊತೆಗೆ ಸಮಾಜದ ಕೊಡುಗೆ ಇರುತ್ತೆ, ಇಲ್ಲ ಅಂತಲ್ಲ, ಆದರೆ ನಮ್ಮ ರೂಪಿಸ್ಕೊಳ್ಬೇಕಾದ ನಾವೇ. ಇನ್ನೊಬ್ಬರಿಗೆ ಬ್ಲೇಮ್ ಮಾಡೋದನ್ನು ಬಿಟ್ಬಿಡಿ. ಯಾಕೆ ಹೀಗಾಯಿತು ನನಗೆ ಪ್ರಶ್ನೆ ಎತ್ತಬಾರ್ದು. Understand the design. Design ಹೇಗಿದೆ ಪ್ರಪಂಚದ್ದು ಅರ್ಥ ಮಾಡ್ಕೋಬೇಕು. ಎಷ್ಟು ದೊಡ್ಡ ಯೂನಿವರ್ಸ್ ಇದೆ, ಅದರಲ್ಲಿ ಎಷ್ಟು ಚಿಕ್ಕ ಸೋಲಾರ್ ಸಿಸ್ಟಮ್ ಇದೆ, ಆ ಸೋಲಾರ್ ಸಿಸ್ಟಮಲ್ಲೇ ಒಂದು ಪುಟ್ಟ ಭೂಮಿ, ಆ ಪುಟ್ಟ ಭೂಮಿಯಲ್ಲೂ ಕೂಡ ಎಪ್ಪತ್ತೊಂದು ಪರ್ಸೆಂಟ್ ನೀರಿದೆ, ಕೇವಲ ಇಪ್ಪತ್ತೊಂಬತ್ತು ಭಾಗ ಮಾತ್ರ ಭೂಮಿ ಇರೋದು. ಅಲ್ಲಿ ದೊಡ್ಡ ಅಬ್ಯುಂಡೆನ್ಸ್ ಆಫ್ ಯೂನಿವರ್ಸಲ್ಲಿ accessibility of land mass very less. ಅಂದರೆ ದೊಡ್ಡ ಯೂನಿವರ್ಸ್ ನಮಗೆ ಅವೈಲೇಬಲ್ ಅಸೆಸಿಬಲ್ ಆದಂಥ ಲ್ಯಾಂಡ್ ಮಾಸ್ ವೆರಿ ಸ್ಕೇರ್ಸ್ ಇದೆ. That's why ಈ ಪ್ರಪಂಚದಲ್ಲಿ ಅತಿ ದೊಡ್ಡದಾದ ಕಾಣ್ತಾ ಇದೆ ಇದೆ ಅಂತ, ಬಟ್ ನಮಗೆ ಅಸೆಸಿಬಲ್ ಆಗೋದು ತುಂಬ ಕಡಿಮೆ ಇದೆ. ವಾಟರ್ ನೋಡಿರ್ಬೋದು, ಈಗ ಹೇಳಿದೆ ನಾನು ಎಪ್ಪತ್ತೊಂದು ಪರ್ಸೆಂಟ್ ವಾಟರ್ ಇದೆ ಅಂತ. ಆ ಎಪ್ಪತ್ತೊಂದು ಪರ್ಸೆಂಟ್ ವಾಟರ್ನ ಹಂಡ್ರೆಡ್ ಅಂತ ಅಂದ್ಕೊಂಡಾಗ ಮತ್ತೆ ninety nine point five percent potable water ಅಲ್ಲ, ಯೂಸ್ ಮಾಡಬಹುದಾದ ವಾಟರ್ ಅಲ್ಲ, ಅದು ಗ್ಲೇಸಿಯರ್ಸಲ್ಲಿ ಅಥವಾ ಓಷನ್ಸಲ್ಲಿ ಇನ್ನೆಲ್ಲೋ ಸೇರ್ಕೊಂಡಿದೆ. ಹಾಗಾಗಿ ವಾಟರ್ ಸ್ಕೇರ್ಸಿಟಿ ಇದೆ. ಈ ಸ್ಕೇರ್ಸಿಟಿ ಮತ್ತು ಅಬ್ಯುಂಡೆನ್ಸ್ ಇದರ ಡಿಫ್ರೆನ್ಸನ್ನು ಅರ್ಥ ಮಾಡ್ಕೋಬೇಕು. I A S ಹುದ್ದೆಗಳು ಸ್ಕೇರ್ಸ್, ನೂರ ನೂರೈವತ್ತು ಹುದ್ದೆಗಳು ಒಂದು ವರ್ಷಕ್ಕೆ ಕಾಲಾಗ್ತವೆ. Total U P S C civil ಸರ್ವಿಸಲ್ಲಿ ಒಂದು ಸಾವಿರ ಹುದ್ದೆ ಅಪ್ರಾಕ್ಸಿಮೇಟ್ ಕಾಲಾಗ್ತಾ ಇರುತ್ತೆ. ಅಪ್ಲಿಕೇಶನ್ ಎಷ್ಟು ಬರುತ್ತೆ? ಅಬ್ಯುಂಡೆನ್ಸ್ ಹತ್ತು ಲಕ್ಷ ಬರುತ್ತೆ. ಅಬ್ಯುಂಡೆನ್ಸಲ್ಲಿ ಒಂದು ಸಾವಿರ ಅಂದರೆ ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಜನಕ್ಕೆ ಮಾತ್ರ ಅಲ್ಲಿ ಒಳಗೋಗೋ ಚಾನ್ಸ್ ಸಿಗುತ್ತೆ. Ninety nine point nine people out ಆಗ್ತಾರೆ, ಹೊರಗೆ ಬರ್ತಾರೆ. ಆ ಸ್ಕೇರ್ಸಿಟಿ ಇರೋದು ಮತ್ತು ಅಬ್ಯುಂಡೆನ್ಸ್ ಇರೋದು ಇವೆರಡನ್ನೂ ಕೂಡ ಅರ್ಥ ಮಾಡ್ಕೋಬೇಕು. ಇದು ಅರ್ಥ ಮಾಡ್ಕೊಂಡಾಗ ಮಾತ್ರ ಪೇಯ್ನ್ ಆಗೋದನ್ನು ಕಡಿಮೆ ಮಾಡ್ಕೋಬೋದು. ಇಲ್ಲಿ ಇನ್ನೊಂದು ಕ್ಲಿಯರಾಗಿ ಗೊತ್ತಿರಬೇಕು ಸ್ನೇಹಿತರೆ, everything precious is so scarce. Because of its scarcity it is precious. ಈಗ I A S A I P S A ನಮಗೆ ತುಂಬ ಒಂಥರ ಉನ್ನತ ಹುದ್ದೆಗಳು ಪಾಶ್ ಆಗಿ ಅಟ್ರಾಕ್ಟಿವ್ ಆಗಿ ಯಾಕೆ ಕಾಣುತ್ತೆ ಅಂದರೆ it's so precious. ಯಾಕೆ it's so precious ಆಯಿತು? It's scarce, ಅದು ತುಂಬ ಕಡಿಮೆ ಹುದ್ದೆಗಳಿದ್ದಾವೆ. ಹಾಗಾಗಿ ಬದುಕಿನಲ್ಲಿ ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಯಾವುದೇ ಕಡೆ ಕ್ಷೇತ್ರದಲ್ಲಿ ಹೋದ್ರು, ಇನ್ನು ಉದ್ಯಮ ಹೋಗಿ ಯಾವುದೇ ಕ್ಷೇತ್ರದಲ್ಲಿ ನೀವೇನೇ ಮಾಡೋಕ್ಕೆ ಹೋದರೂ ನಿಮಗೆ ಸ್ಕೇರ್ಸಿಟಿ ಇದ್ದೇ ಇದೆ.
ಆ ಸ್ಕೇರ್ಸಿಟಿ ಇರೋ ಕಾರಣಕ್ಕೋಸ್ಕರ ಅದು ಪ್ರೀಷಿಯಸ್ ಆಗಿದೆ. ಆ ಪ್ರೀಷಿಯಸ್ಸನ್ನು ಗೈನ್ ಮಾಡೋದಕ್ಕೆ ನಾವೇನು ಮಾಡಬೇಕು, ನಾವೆಷ್ಟು ಪ್ರೀಷಿಯಸ್ ಆಗಬೇಕು ಅನ್ನೋದನ್ನು ಥಿಂಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಥಾಟ್ ಪ್ರೋಸೆಸ್ಸನ್ನು ಒಂದು ಅರ್ಥ ಮಾಡ್ಕೊಳ್ಳೋಣ. ಕಾನ್ಷಿಯಸ್ ಮೈಂಡ್ ಇದೆಯಲ್ಲ, ನಾವೇನೀಗ ಮಾತಾಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ, ಪಂಚೇಂದ್ರಿಯಗಳು ಆ್ಯಕ್ಟಿವ್ ಆಗಿ ವರ್ಕ್ ಮಾಡೋದು, ಇವೆಲ್ಲ ಕಾನ್ಷಿಯಸ್ ಮೈಂಡ್ ಅಂತ ಕರಿತೀವಿ. ಸಬ್ಕಾನ್ಷಿಯಸ್ ಮೈಂಡ್ ಅಂತ ಇನ್ನೊಂದಿದೆ. ಇಲ್ಲಿ ಚಿತ್ರದಲ್ಲೇ ಕಾಣ್ತಾ ಇದೆ ನಿಮಗೆ. ಕಾನ್ಷಿಯಸ್ ಮೈಂಡ್ is ಎಂಟರಲ್ಲಿ ಒಂದು ಭಾಗ ಮಾತ್ರ, ಇನ್ನು ಏಳು ಭಾಗ ಉಳಿದಿದ್ದು ಸಬ್ಕಾನ್ಷಿಯಸ್ ಮೈಂಡ್. ನಾವೆಲ್ಲ ಕಡೆ ಮೋಟಿವೇಶನ್ಗಳಲ್ಲಿ ಇದನ್ನೇ ತುಂಬೋದು ತಲೆಯಲ್ಲಿ. ಸಬ್ಕಾನ್ಷಿಯಸ್ ಮೈಂಡನ್ನು ಆ್ಯಕ್ಟಿವ್ ಮಾಡ್ಕೊಳ್ಳಿ, ಸಬ್ಕಾನ್ಷಿಯಸ್ ಮೈಂಡ್ ಸಪೋರ್ಟ್ ತೊಗೊಳಕ್ಕೆ ಟ್ರೈ ಮಾಡಿ, ಎಮೋಷನ್ಸ್ ಎನ್ಹ್ಯಾನ್ಸ್ ಮಾಡಿ ಅಂತ ಹೇಳೋದು ಥಾಟ್ ಪ್ರೊಸೆಸ್ ಕಾರಣಕ್ಕೆ. ಸ್ನೇಹಿತರೆ, ಒಂದು ಗೊತ್ತಿರಲಿ ನಿಮಗೆ, ಥಾಟ್ಸ್ ಏನೋ ಫಾರ್ಮ್ ಆಗುತ್ತೆ ನಮ್ಮ ತಲೆಯಲ್ಲಿ. ನಾನು I A S ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಅಥವಾ ಯಾರಿಗೋ ಏನೋ ಹೇಳಬೇಕು ಅಂತೆಲ್ಲ ಅಂದ್ಕೊಂಡಿದ್ದೀರಾ. ಅದು ನೀವು ಎಕ್ಸ್ಪ್ರೆಸ್ ಮಾಡಲಿಲ್ಲ, ಕಮ್ಯುನಿಕೇಟ್ ಮಾಡಲಿಲ್ಲ ಅಂದರೆ, ಮಾಡಿದರೆ ಅದು ಕಾನ್ಷಿಯಸ್ ಮೈಂಡಿಂದ ಹೊರಗೆ ಬಂತು, that's out, ಏನು ಪ್ರಾಬ್ಲಮ್ ಇಲ್ಲ. ಸಪ್ರೆಸ್ ಮಾಡಿದ್ದ ಏನು ಥಾಟ್ಸ್ ಇದೆ ಅದು goes to subconscious mind, subconscious ಮೈಂಡಲ್ಲಿ ಉಳ್ಕೊಂಡ್ಬಿಡತ್ತೆ. ಹಾಗೆಯೇ emotions felt but not expressed, ಏನೋ ಒಂದು ಭಾವನೆ ಉಂಟಾಗಿದೆ ನಿಮಗೆ, ತೀವ್ರವಾದ ಭಾವನೆ, ಆ ಭಾವನೆನ ಎಕ್ಸ್ಪ್ರೆಸ್ಸೇ ಮಾಡಿಲ್ಲ ನೀವು. ಎಕ್ಸ್ಪ್ರೆಸ್ ಮಾಡದ ಭಾವನೆ ಇದೆಯಲ್ಲ, ಅದು ಕೂಡ ಬಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕುತ್ಕೊಳ್ಳುತ್ತೆ. ಮತ್ತೊಂದು ಕಾನ್ಸೆಪ್ಟ್ ಗೊತ್ತಿರಲಿ, ಡಿಸೈರ್ಸ್. ಏನೋ ಒಂದು ಆಕಾಂಕ್ಷೆಗಳು ಹುಟ್ಟುತ್ತಾವಲ್ಲ, ನಾನು ಕಾರ್ ತಗೋಬೇಕು, ಬಂಗ್ಲೆ ತಗೋಬೇಕು, ಮನೆ ಕಟ್ಟಬೇಕು, ಅದು ಮಾಡಬೇಕು, ಬಟ್ not fulfilled, ಅದನ್ನು ನಾವು ಫುಲ್ಫಿಲ್ ಮಾಡೋಕ್ಕಾಗಿಲ್ಲ. ಆಗದೇ ಇರೋದು ಕೂಡ ಸಬ್ಕಾನ್ಷಿಯಸ್ ಮೈಂಡ್ಗೆ ಶಿಫ್ಟ್ ಆಗುತ್ತೆ, ಅಲ್ಲಿ ಉಳ್ಕೊಂಡ್ಬಿಡುತ್ತೆ. ನೀವು ಯೋಚನೆ ಮಾಡಿದ್ದೀರಾ, ಕಮ್ಯುನಿಕೇಟ್ ಮಾಡಿಲ್ಲ, ಅದು ಸಬ್ಕಾನ್ಷಿಯಸ್ ಮೈಂಡ್ಗೆ ಬಂತು. ಎಮೋಷನ್ಸ್ ಹೊಂದಿದ್ದೀರಾ, ಅದನ್ನು ಎಕ್ಸ್ಪ್ರೆಸ್ ಮಾಡಿಲ್ಲ, ಅದು ಸಬ್ಕಾನ್ಷಿಯಸ್ ಮೈಂಡ್ಗೆ ಬಂತು. ಡಿಸೈರ್ಸ್ ಇಟ್ಕೊಂಡಿದ್ದೀರಾ, ಬಟ್ ಫುಲ್ಫಿಲ್ ಮಾಡೋಕ್ಕಾಗಿಲ್ಲ, ಅದು ಕೂಡ ಸಬ್ಕಾನ್ಷಿಯಸ್ ಮೈಂಡಿಗೆ ಬಂತು. ಈ ಸಬ್ಕಾನ್ಷಿಯಸ್ ಮೈಂಡಿಗೆ ಬರೋದೇ ನಾವು ಕರ್ಮ ಅಂತ ಕರಿತಾ ಬರ್ತೀವಿ. ಥಾಟ್ ಪ್ರೋಸೆಸ್ಸಲ್ಲಿ subconscious mind is warehouse. ಇಲ್ಲಿ ಸಪ್ರೆಸ್ ಮಾಡಿದಂಥ ಥಾಟ್ಗಳು, ಎಕ್ಸ್ಪ್ರೆಸ್ ಮಾಡಲಾಗದೆ ಉಳಿದ ಎಮೋಷನ್ಸ್ಗಳು, ಫುಲ್ಫಿಲ್ ಮಾಡಲಾಗದೆ ಉಳಿದ ಭಾವನೆ, ಡಿಸೈರ್ಸ್ಗಳು ಎಲ್ಲವೂ ಬಂದು ಇಲ್ಲಿ ಕೂತ್ಕೊಂಡಿರ್ತವೆ. ಆ ಕೂತ್ಕೊಂಡಿರೋದು ಅದು ಡೆಡ್ ಆಗಲ್ಲ, it's it's always alive. ಎಲ್ಲ ಕಾಲಕ್ಕೂ ಇದು ಜೀವಂತವಾಗಿರುತ್ತೆ. ಹಾಗಾಗಿನೇ ನೋಡಿರ್ಬೋದು, ಕೆಲವರು ನಿದ್ದೆಗಣ್ಣಲ್ಲಿ ಏನೋ ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾರೆ, that time subconscious ಮೈಂಡ್ನ ಭಾವನೆಗಳು ಎಕ್ಸ್ಪ್ರೆಸ್ ಆಗ್ತಾ ಇರ್ತವೆ. ಕೆಲವರು I C ಯುನಲ್ಲಿರ್ತಾರೆ, ಏನೋ ಹೇಳೋಕ್ಕೆ ಟ್ರೈ ಮಾಡ್ತಿರ್ತಾರೆ. Subconscious mind never dead, that's active. ಕರ್ಮ ಸಿದ್ಧಾಂತದಲ್ಲಿ ಸಬ್ಕಾನ್ಷಿಯಸ್ ಮೈಂಡ್ಗೆ ತುಂಬ ದೊಡ್ಡದಾದ ಅವಕಾಶ ಇದೆ, ಅದು ತುಂಬ ಎಕ್ಸ್ಪ್ರೆಸ್ ಮಾಡ್ತಾರೆ. But what I can understand, ಅದು ನಿಮ್ಮ ಜೊತೆ ಶೇರ್ ಮಾಡ್ತಾ ಬರ್ತೀನಿ. ಕಾರ್ಮಿಕ್ ರೆಸ್ಪಾನ್ಸಿಬಿಲಿಟಿ ಅಂತ ಕರಿತೀವಿ. You are already know your birth date, ಯಾವಾಗ ಹುಟ್ಟಿದೀವಿ ನಮಗೆ ಗೊತ್ತು. You don't know yet death date, ಯಾವಾಗ ಸಾಯ್ತೀವಿ ನಮಗೆ ಗೊತ್ತಿಲ್ಲ. ಬಿಟ್ವೀನ್ this, ಈ ಎರಡರ ನಡುವೆ ಫುಲ್ಫಿಲ್ ಕಾರ್ಮಿಕ್ ರೆಸ್ಪಾನ್ಸಿಬಿಲಿಟಿ, ಕರ್ಮವನ್ನು ಮಾಡಲೇಬೇಕು ನಾವು. ಏನು ಕರ್ಮ? ಏನು ಸರ್ ಅವಾಗಿಂದ ಕರ್ಮ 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 ಅಂತ ಇದ್ದೀರಾ? What is karma?
ಕರ್ಮ ಅಂದರೆ ಅದು ಕೆಲವೊಂದು ಸರಿ ಕೆಟ್ಟ ಪದ ಅಂದ್ಕೊಂಡಿದ್ದೀವಿ. No, that's not bad word. Karmic debt and karmic investment ಅಂತ ಕರಿತೀವಿ. ಕಾರ್ಮಿಕ್ ಡೆಪ್ಟ್ ಅಂದರೆ ನಾವು ಉಳಿಸಿಕೊಂಡದ್ದು, ಮಾಡದೇ ಉಳಿಸಿಕೊಂಡದ್ದಿದೆಯಲ್ಲ, ಅದು ರಿಕವರ್ ಆಗಲೇಬೇಕು. That should be recovered. Karmic investment ಇದೆಯಲ್ಲ, that should be rewarded. ಒಬ್ಬ ವಿದ್ಯಾರ್ಥಿ ಇದನ್ನಲ್ಲ, ಆ ವಿದ್ಯಾರ್ಥಿ ಉಳಿಸಿಕೊಂಡ, ಈಗ ಹೈಸ್ಕೂಲಲ್ಲಿ ಸರಿಯಾಗಿ ಓದಲಿಲ್ಲ, ಪಿ ಯುನಲ್ಲಿ ಸರಿಯಾಗಿ ಓದಲಿಲ್ಲ, ಡಿಗ್ರಿನಲ್ಲಿ ಸರಿಯಾಗಿ ಓದಲಿಲ್ಲ ಅಂದರೆ ಎಂಪ್ಲಾಯ್ಮೆಂಟ್ ಜಾಬ್ ತೊಗೋಬೇಕಾಗಿ ಬಂದಾಗ ಅಲ್ಲಿ ಏನೇನು ಉಳಿಸ್ಕೊಂಡ್ ಬಂದಿದ್ರಲ್ಲ ಅದು ಅದೆಲ್ಲದೂ ಕೂಡ ರಿಕವರಿ ಆಗಲೇಬೇಕು. ಕಂಪ್ಲೀಟ್ ರಿಕವರಿ ಆದಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಆತ ಕಂಪ್ಲೀಟ್ ರೆಡಿ ಆದ ಅಂತ ಅರ್ಥ. ಅಲ್ಲಿ ಇನ್ವೆಸ್ಟ್ ಮಾಡಿದವ್ರು ಇರ್ತಾರಲ್ಲ, ಹೈಸ್ಕೂಲಲ್ಲಿ, ಪಿ ಯುನಲ್ಲಿ, ಡಿಗ್ರಿನಲ್ಲಿ ಕರೆಕ್ಟಾಗಿ ಇನ್ವೆಸ್ಟ್ ಮಾಡಿದ್ದಾರೆ ಟೈಮನ್ನು, ಅವರು ಇಲ್ಲಿ ಬರ್ತಾ ಇದ್ದಂಗೆ ಸ್ವಲ್ಪ ಬ್ರಷ್ ಅಪ್ ಮಾಡ್ತಿದ್ದಂಗೆ ಸಾಕು, ರಿವಾರ್ಡೆಡ್. ಇದು not only competitive exam, in the life also. ನಾವೇನು ಬಾಕಿ ಉಳಿಸ್ಕೋತೀವಿ ಕರ್ಮಗಳನ್ನು, ಅದು ರಿಕವರ್ ಮಾಡಲೇಬೇಕು. ಯಾರ ಹತ್ರನೂ ದುಡ್ಡಿಸ್ಕೊಂಡಿದ್ದೀವಿ, ನಾವು ಕೊಡಲಿಲ್ಲ, ತಪ್ಪಿಸ್ಕೊಂಡು ಓಡೋಗ್ಬಿಟ್ಟಿದ್ದೀವಿ, ಓಡೋಗೋಕ್ಕಾಗಲ್ಲ. That should be recovered one or another way. ನಾವೇನೋ ಒಂದು ಇನ್ವೆಸ್ಟ್ ಮಾಡಿದ್ದೀವಿ, ಅದು ಬಂದೇ ಬರುತ್ತೆ ನಮಗೆ, that should be rewarded, ನಮಗೆ ಬಂದೇ ಬರುತ್ತೆ. ಹಾಗಾಗಿ ಕಾರ್ಮಿಕ್ ರೆಸ್ಪಾನ್ಸಿಬಿಲಿಟಿಯಿಂದ ಎಸ್ಕೇಪ್ ಆಗೋಕ್ಕೆ ಆಗಲ್ಲ ಯಾರೂ ಕೂಡ. ಹಾಗಾಗಿ ರೆಸ್ಪಾನ್ಸಿಬಿಲಿಟಿಯಿಂದ ಬಿಹೇವ್ ಮಾಡೋಣ.